ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ನೋಡಿ, ಚಳಿ ಕಾಫಿ ಮಾಡಿದ್ದೀನಿ. ಪಾ ಬೆಳಗ್ಗೆ ಬೆಳಗ್ಗೆ ಒಂದು ಲೋಟ ಕಾಫಿ ಕುಡಿದ್ರೇ ಮೈಂಡ್ ಫ್ರೆಶ್ ಆಗೋದು. ಇನ್ನು ಟಿಫನ್ ಮಾಡಬೇಕು. ಆಚೆಗಡೆ ಅಂತೂ ಹೆಂಗಿದೆ ಚಳಿ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಚಳಿ ಇದೆ. ಅದಕ್ಕೆ ಒಂದು ಲೋಟ ಕಾಫಿ ಕುಡ್ಬಿಟ್ಟು ಟಿಫನ್ ಮಾಡಬೇಕು ನನ್ನ ಮಗಳಿಗೆ. ಅದಕ್ಕೆ ದೋಸೆ ಮಾಡಿ ಸ್ವಲ್ಪ ಮೊಳಕೆ ಕಾಳು ನೆನೆಹಾಕಿದೆ, ಹೆಸ್ರು ಕಾಳು. ಇದರಲ್ಲಿ ಕುರ್ಮ ಮಾಡೋಣ ಅಂತ ತರಕಾರಿ ಎಲ್ಲ ಹಾಕಿ ಕುರ್ಮ ಮಾಡಿ ದೋಸೆ ಮಾಡೋಣ ಅಂದ್ಬಿಟ್ಟು, ದೋಸೆ ಹಿಟ್ಟೈತೆ, ಕುರ್ಮ ಮಾಡೋಣ ಅಂತ. ಬನ್ನಿ ಫ್ರೆಂಡ್, ಕಾಫಿ ಕುಡಿಯೋಣ. ಚಳಿಗೆ ಒಂದು ಲೋಟ ಕಾಫಿ ಕುಡಿದ್ರೇ ಸಮಾಧಾನ. ಎಲ್ಲ ಹೆಚ್ಚಿ ಬೇಗ ಬೇಗ ಮಾಡ್ಬೇಕು. ಅಲ್ಲಿ ಟೈಮು ಆರೂವರೆ ಆಗೋಯ್ತು. ಬೇಗ ಬೇಗ ಮಾಡಬೇಕು. ನೋಡಿ, ಸಿಂಕಾಲಿನ ಪಾತ್ರೆ ಐತೆ, ಪಾತ್ರೆ ತೊಳಿಬೇಕು. ಚಳಿಗೆ ಏನು ಮಾಡೋದು ಏನು ಬಿಡೋದು ಗೊತ್ತಿಲ್ಲ ಫ್ರೆಂಡ್. ಕಷ್ಟ ಹೆಣ್ಮಕ್ಳು ಜೀವನ ಅಲ್ವಾ? ಇನ್ನು ಬಾಗ್ಲು ನೀರು ಹಾಕಿಲ್ಲ. ನನ್ನ ಮಗಳು ಎದ್ದಳೆ ಎದ್ದಳೆ ಅಂತ ಹೇಳ್ತಾ ಇದ್ದೀನಿ, ಎದ್ದೊಳ್ತಾ ಇಲ್ಲ. ಏನು ಮಾಡೋಣ? ಚಳಿ ಹೆಂಗಿದೆ ಅಂದರೆ ನೋಡಿ ಹೆಂಗಿದೆ ಚಳಿ. ತಣ್ಣಗೆ ಹೊಡಿತಾ ಇದೆ ಗಾಳಿ. ಏನು ಮಾಡೋದು? ಏನೇ ಆದರೂ ಎದ್ದೊಳ್ಬೇಕು, ಕೆಲಸ ಮಾಡಬೇಕು. ಅನಿಸ್ತೈತೆ. ತರಕಾರಿ ಎಲ್ಲ ಹೆಚ್ಚಿದೆ ನೋಡಿ, ಹೆಸ್ರುಕಾಳು ತರಕಾರಿ ಎಲ್ಲ ಹೆಚ್ಚಿದ್ದೀನಿ. ಇದು ಕುರ್ಮ ಮಾಡಬೇಕು. ಇನ್ನು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ನನ್ನ ಮಗಳು ಬಾಗ್ಲು ನೀರು ಹಾಕ್ತಾವಳೆ, ಅವಳೇ ದಿನ ಹಾಕೋದು. ಓಕೆ, ನಾನು ಎದ್ದು ಎಲ್ಲಿ ಬೇಗ ಹಾಕ್ಬಿಡ್ತೀನಿ ಅಂತ ಅವಳೇ ಫಸ್ಟ್ ಎದ್ದು ಬಿಡ್ತಾಳೆ. ಹಾಕ್ತಾವಳೆ. ಅವಳಿಗೆ ಇಷ್ಟ ಬಾಗಿಲು ನೀರು ಹಾಕೋದು, ರಂಗೋಲಿ ಹಾಕೋದು. ಅದಕ್ಕೇನೆ ಎದ್ದು ಬಿಡ್ತಾಳೆ ಫಸ್ಟೇ. ಚಳಿ ಕಣೆ ಬೇಡ ಅಂದರೆ ಕೇಳಲ್ಲ.
ನೋಡಿ, ನನ್ನ ಮಗಳು ರಂಗೋಲಿ ಹಾಕ್ತಾವಳೆ. ಅವಳೇ ಹಾಕಿರೋದು ನಿಜವಾಗ್ಲೂ. ಅದು ನೀವು ನಂಬ್ತೀರೋ ಇಲ್ವೋ ನನಗೆ ಗೊತ್ತಿಲ್ಲ, ನಿಜ ಅವಳೇ ಹಾಕೋದು. ಹಾಕ್ತಾಳೆ, ನಾನು ಹಾಕೋದು ನೋಡಿ ನೋಡಿ ಕಲ್ತ್ಕೊಂಡಿದ್ದಾಳೆ. ಮತ್ತು ಬುಕ್ಕಲ್ಲೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇರ್ತಾಳೆ ದಿನ. ಯಾವ್ದು ಬಿಡೋದು ಬೆಳಗ್ಗೆಗೆ ಬೆಳಗ್ಗೆಗೆ ಏನು ಬಿಡೋದು ಆಮೇಲೆ ಬುಕ್ಕಲ್ಲಿ ಬರೆದು ಪ್ರಾಕ್ಟೀಸ್ ಮಾಡ್ತಾ ಇರ್ತಾಳೆ. ಚೆನ್ನಾಗಿ ಬಿಟ್ಟಿದ್ಲು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ.
ಚೆನ್ನಾಗಿ ಬಿಟ್ಟಿದ್ಯಾ ಬಿಡು.
ಆಮೇಲೆ ಟೈಮ್ ಬೇರೆ ಆಗಿಬಿಟ್ಟಿತ್ತು, ಬೇಗ ಬೇಗ ಮಾಡೋಣ ಅಂತಂದ್ಬಿಟ್ಟು ನೋಡಿ ರುಬ್ಕೊಳ್ಳೋಕ್ಕೆ ಅದಕ್ಕೆ ಮಸಾಲೆ, ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕೊತ್ತಂಬರಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಮೇನ್ ಗೋಡಂಬಿ ಹಾಕಲೇಬೇಕು. ಗೋಡಂಬಿ ಹಾಕಿದ್ರೇ ಆ ಕುರ್ಮಾದ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಗೋಡಂಬಿನೂ ಹಾಕಿ ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿದ್ರೇ ಟೇಸ್ಟ್ ಅದು, ಇಲ್ಲಾಂದರೆ ಎಲ್ಲ ಹಸಿ ಹಸಿ ಸ್ಮೆಲ್ ಬರುತ್ತೆ. ಹಸಿಮೆಣ್ಸಿನ್ಕಾಯಿ ಕಾಯಿ ಅವೆಲ್ಲ ಒಂಥರ ಹಸಿ ಹಸಿ ಸ್ಮೆಲ್ ಇರುತ್ತೆ. ಅದಕ್ಕೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡಿ. ಅದಕ್ಕೊಂಚೂರು ಕರಿಬೇವು ಹಾಕಿ ಒಳ್ಳೆಯದು, ತುಂಬ ಒಳ್ಳೆಯದು, ಟೇಸ್ಟು ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ನೋಡಿ ಈ ಥರ ಎಣ್ಣೆ ಹಾಕಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡಿಕೊಂಡು ರುಬ್ಬಿಟ್ಕೊಂಡೆ. ಆಮೇಲೆ ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಚೆನ್ನಾಗಿ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಟೊಮೊಟೊನ ಹಾಕ್ತೀನಿ. ಅದು ಬ ಕಾ ಗೊತ್ತಾಗಿಲ್ಲ, ಹಾಕ್ಬಿಟ್ಟಿದ್ದೀನಿ, ಅದು ವೀಡಿಯೋ ಆಗೇ ಇಲ್ಲ. ಆಮೇಲೆ ತರಕಾರಿ ಎಲ್ಲ ತೊಳೆದು ಇಟ್ಕೊಂಡಿದ್ನಲ್ಲ, ಆ ತರಕಾರಿನೂ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಈಗಲೇ ಸ್ವಲ್ಪ ಉಪ್ಪು ಹಾಕಬೇಕು, ಯಾಕೆ ಅಂದರೆ ತರಕಾರಿ ಸ್ವಲ್ಪ ಉಪ್ಪು ಹಿಡಿಬೇಕಲ್ವ, ಅದಕ್ಕೇ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಅದನ್ನು ಎಣ್ಣೆಯಲ್ಲೇ ಫ್ರೈ ಮಾಡಿದೆ. ಫ್ರೈ ಮಾಡಿ ನೋಡಿ ರುಬ್ಕೊಳ್ಳೋಕ್ಕೆ ಆಮೇಲೆ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡೆ. ಅದನ್ನು ಚೆನ್ನಾಗಿ ಸಣ್ಣಗೆ ರುಬ್ಕೋಬೇಕು, ದಪ್ಪ ರುಬ್ಕೋಬಾರ್ದು, ಸಣ್ಣಗೆ ರುಬ್ಕೋಬೇಕು. ಎಲ್ಲನೂ ನೋಡಿ ಹಾಕ್ಕೊಂಡು ಇದಕ್ಕೆ ಇನ್ನೇನು ಹಾಕ್ಬಾರ್ದು, ಪೌಡ್ರು ಗೀಡ್ರು ಈ ಗರಂ ಮಸಾಲ ನಿಜ ಇನ್ನೇನು ಹಾಕ್ಬಾರ್ದು, ಇಷ್ಟೇ ಸಾಕು. ಇಷ್ಟೇ ಹಾಕಿ ರುಬ್ಕೊಳ್ಳಿ. ಮತ್ತು ನೋಡಿ ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೋಬೇಕು. ಸಣ್ಣಗೆ ರುಬ್ಕೊಂಡ್ರೇ ಟೇಸ್ಟ್ ಅದು. ನೋಡಿ ಈ ಥರ ಸಣ್ಣ ರುಬ್ಕೋಬೇಕು. ಅದೊಂಥರ ಗ್ರೀನ್ ಕಲರ್ ಮಸಾಲೆ ಬರುತ್ತೆ. ಕುರ್ಮ ಅಂದರೆ ಗ್ರೀನ್ ಕಲರೇ ತಾನೇ ಇರುತ್ತೆ. ನೋಡಿ ಅದನ್ನು ರುಬ್ಬಿರೋದನ್ನ ಇದಕ್ಕೆ ಹಾಕಿ ಚೆನ್ನಾಗಿ ಜಾಸ್ತಿ ನೀರು ಹಾಕ್ಕೊಬಾರ್ದು, ಅಂದರೆ ಯಾಕೆಂದರೆ ಕುರ್ಮ ಗಟ್ಟಿಗಿರುತ್ತಲ್ವ, ತೆಳುಗಿರಲ್ಲ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು ನೀರು, ಜಾಸ್ತಿ ನೀರು ನೀರು ಥರ ಮಾಡ್ಕೋಬಾರ್ದು. ಇದು ದೋಸೆಗೆ ಮತ್ತು ಚಪಾತಿಗೆ ಎಲ್ಲದಕ್ಕೂ ಸೂಪರಾಗಿರುತ್ತೆ, ಮತ್ತು ಗೀ ರೈಸ್ಗೂ ಸಖತ್ತಾಗಿರುತ್ತೆ. ಎಷ್ಟು ಟೇಸ್ಟಾಗಿತ್ತು ಅಂದರೆ ನಿಜವಾಗ್ಲೂ ಸೂಪರಾಗಿ ಟೇಸ್ಟಾಗಿತ್ತು. ನೋಡಿ ಈ ಥರ ಚೆನ್ನಾಗಿ ಆ ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡಿ, ಇಲ್ಲಾಂದರೆ ಆ ಮಸಾಲೆ ಸ್ಮೆಲ್ ಹಂಗಂಗೆ ಇರುತ್ತೆ. ನೋಡಿ ನನಗೆ ಯಾವಾಗ ಇದೊಂದು ಅಭ್ಯಾಸ, ಏನೇ ಮಾಡಬೇಕು ಅದನ್ನು ಸ್ಮೆಲ್ ಮಾಡಿ ಘಮ್ ಅಂತ ಇರ್ತಾರೆ, ಅದು ಟೇಸ್ಟು ಸ್ಮೆಲ್ ತೊಗೊಳ್ಳೋದೇ ನನಗೆ ತುಂಬ ಇಷ್ಟ. ಯಾವಾಗೂ ಅದೇ ಥರ ಮಾಡ್ತಾಯಿರ್ತೀನಿ ನಾನು. ನೋಡಿ ಇಷ್ಟು ಗಟ್ಟಿಗಿರಲಿ, ತೆಳು ಬೇಡ, ಇಷ್ಟು ಇದ್ದರೆ ಸಾಕು. ಅದನ್ನು ಬೆಂದಮೇಲೆ ಸ್ವಲ್ಪ ಗಟ್ಟಿಯಾಗುತ್ತೆ. ಬೆಂದು ನೋಡಿ <laughs> ಎಷ್ಟು ಸಲ ಮೂಸು ಮೂಸಿ ನೋಡ್ತಾ ಇರ್ತೀನಿ, ಒಂಥರ ಗಮ್ ಅಂತ ಇರುತ್ತಲ್ಲ ಮಸಾಲೆ, ಅದಕ್ಕೇ ಸ್ಮೆಲ್ ಮಾಡ್ತಾ ಇರ್ತೀನಿ. ಆಮೇಲೆ ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು, ಚೆನ್ನಾಗಿರುತ್ತೆ, ಗ್ರೀನ್ ಗ್ರೀನಾಗಿ ಚೆನ್ನಾಗಿರುತ್ತಲ್ಲ, ಅದಕ್ಕೇ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಆಮೇಲೆ ಕುಕ್ ಉಪ್ಪು ಹಾಕಿ ಕುಕ್ಕರ್ ಮುಚ್ಚಿ ಒಂದು ಎರಡು ವಿಷಲ್ ಸಾಕು, ಎರಡು ಬೇಡ ಒಂದಾದರೆ ಸಾಕು. ಯಾಕೆ ಅಂತಂದರೆ ಮೊಳಕೆ ಕಾಳು ಹೆಸ್ರು ಕಾಳಲ್ವ ಬೇಗ ಬೆಂದೋಗ್ಬಿಡುತ್ತೆ, ಅದಕ್ಕೆ ಒಂದು ವಿಷಲ್ ಸಾಕು. ತರಕಾರಿನೂ ಬೆಂದೋಗ್ಬಿಡುತ್ತೆ ಎರಡು ವಿಷಲ್ಗೆ, ಒಂದು ವಿಷಲ್ ಬಂದರೆ ಸಾಕು, ಚೆನ್ನಾಗಿರುತ್ತೆ. ಅಷ್ಟೇ ಇದ್ದರೆ ಸೂಪರಾಗಿರುತ್ತೆ. ನೋಡಿ ಈ ಥರ ಕೊತ್ತಂಬರಿ ಸೊಪ್ಪು ಹೆಚ್ಚಾಕ್ತಾಯಿದ್ದೀನಿ. ನನ್ನ ಕೈ ಬೇರೆ ಏನೋ ಏಟಾಗಿತ್ತು, ಬ್ಯಾಂಡೇಡ್ ಹಾಕ್ಕೊಂಡಿದ್ದೆ, ಆದರೆ ಇನ್ನೇನು ಮಾಡೋದು ಹಂಗೆ ಅಂದ್ಬಿಟ್ಟು ನಾನು ಯಾವಾಗೂ ಹಿಂಗೇನೆ ಕೊತ್ತಂಬರಿ ಸೊಪ್ಪೆಲ್ಲ ಹೆಚ್ಚೋದೆಲ್ಲ ಹಿಂಗೇನೆ, ಅದಕ್ಕೆ ಏನು ಚ ಮಣೆ ಗಿಣೆ ಅವೆಲ್ಲ ಏನೂ ನಾನು ಇಟ್ಕೊಳ್ಳೋದೇ ಇಲ್ಲ. ನೋಡಿ ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಉಪ್ಪು ಹಿಡಿಬೇಕಲ್ವ, ಫಸ್ಟೇ ಸ್ವಲ್ಪ ಹಾಕಿದ್ದೆ ತರಕಾರಿಗೆ, ನೋಡಿಕೊಂಡು ಆಮೇಲೆ ಇನ್ನು ಸ್ವಲ್ಪ ಹಾಕಿದೆ. ಕಮ್ಮಿನೇ, ನಾನು ಸ್ವಲ್ಪ ಉಪ್ಪು ಉಪ್ಪು ಕಮ್ಮಿನೇ ತಿನ್ನೋದು ನಾವು. ಉಪ್ಪೆಲ್ಲ ಜಾಸ್ತಿ ತಿನ್ನಬಾರ್ದು, ಕಮ್ಮಿನೇ ತಿನ್ನಬೇಕು ಉಪ್ಪು ಖಾರ ಎಲ್ಲ. ಇದು ಸ್ವಲ್ಪ ಖಾರ ಖಾರವಾಗಿ ಚೆನ್ನಾಗಿತ್ತು, ಒಳ್ಳೆ ಸೂಪರಾಗಿ ಟೇಸ್ಟ್ ಇತ್ತು ಮಾತ್ರ ದೋಸೆಗೆ ಮಾತ್ರ. ಆಮೇಲೆ ಈ ತರಕಾರಿದೆಲ್ಲ ಇದನ್ನೆಲ್ಲ ನಾನೇನು ಕಸಕ್ಕೆ ಡಸ್ಟ್ಬಿನ್ಗೆ ನಾನು ಹಾಕೋದೇ ಇಲ್ಲ, ಇದನ್ನೆಲ್ಲ ನಾನು ಗಿಡಗಳಿಗೆ ಹಾಕೋದು. ಯಾಕೆಂದರೆ ಗಿಡಗಳು ಚೆನ್ನಾಗಿ ಬರುತ್ತೆ ಈ ಥರ ಹಸಿದು ವೇಸ್ಟು ಇದೆಲ್ಲ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ನಾನು ಯಾವತ್ತೂ ಅಷ್ಟೇ ನಾನು ಅದನ್ನು ಬಿಸಾ ಕಸಕ್ಕಂತೂ ಹಾಕೋದಿಲ್ಲ ನೋಡಿ. ಈ ಥರ ಈ ಗಿಡಗಳಿಗೆ ಹಾಕಿರ್ತೀನಿ ನಾನು. ಒಂದು ಫ್ರೂಟ್ಸ್ ಸಿಪ್ಪೆಗಳಾಗಲಿ ತರಕಾರಿ ಸಿಪ್ಪೆಗಳು ಏನೇ ಆಗಲಿ ನೋಡಿ ಈ ಥರ ಗಿಡಗಳಿಗೆ ಹಾಕ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಆ ಗಿಡಗಳನ್ನ ನೋಡೋದೇ ನನಗೊಂಥರ ಖುಷಿ. ಗ್ರೀನಾಗಿ ಒಳ್ಳೆ ಸೂಪರಾಗಿದೆ ನೋಡಿ. ಆರೆಂಜ್ ತಿಂದಿದ್ವಿ, ಅದನ್ನು ಹಾಕಿದ್ದೀವಿ ನೋಡಿ. ಅದು ಡ್ರೈ ಆದಂಗೆ ಡ್ರೈ ಆದಂಗೆ ಕ್ಲೀನ್ ಮಾಡ್ತೀನಿ, ತಿರ್ಗಾ ಹೊಸ ಹೊಸದು ಹಾಕ್ತಾಯಿರ್ತೀನಿ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಗಿಡ ಅಲ್ವಾ, ಎಷ್ಟು ಸೂಪರಾಗಿದೆ ಗ್ರೀನ್ ಕಲರ್ ಒಂಥರ. ಆಮೇಲೆ ಫ್ರಿಜ್ಜಲ್ಲಿ ದೋಸೆ ಹಿಟ್ಟು ರುಬ್ಬಿಟ್ಟಿದ್ದೆ, ಅದನ್ನು ಸ್ವಲ್ಪ ಉಪ್ಪು ಹಾಕಿ ಕಲಸಿಟ್ರೆ ಉಪ್ಪು ಹಿಡಿಬೇಕಲ್ಲ ಅಂತ ಅಂದ್ಬಿಟ್ಟು ದೋಸೆ ಹಿಟ್ಟು ತಂದು ಉಪ್ಪು ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಚೆನ್ನಾಗಿ ಕಲಸ್ಬಿಟ್ಟು ಇಟ್ಟೆ. ಆಮೇಲೆ ಇನ್ನೇನು ಮಾಡೋದು, ಚಳಿ ಆದರೂ ಪರವಾಗಿಲ್ಲ ಮಾಡಬೇಕಲ್ಲ ಮನೆ ಕೆಲಸ ಅಂದ್ಬಿಟ್ಟು ಬೇಗ ಬೇಗ ಪಾತ್ರೆ ತೊಳೆದು ಬೇಗ ಬೇಗ ಅಡುಗೆ ಮನೆಯನ್ನೆಲ್ಲ ನೀಟ್ ಮಾಡಾಕ್ಬಿಟ್ಟೆ.
ನೋಡಿ ಎಲ್ಲ ತೊಳೆದಾಕ್ಬಿಟ್ಟೆ ಬೇಗ ಬೇಗ ಪಾತ್ರೆನ. ಚಳಿ ಅಂತ ಇದ್ದರೆ ಆಗಲ್ಲ.
ನೋಡಿ ನೀಟ್ ಮಾಡಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ
ಇದೊಂದು ಪಾತ್ರೆ ಏನಂದರೆ ಮೊನ್ನೆ ಬಾರ್ಲಕ್ಕಿ ಬೇಸಕ್ಕೆ ಹೋಗಿ ಸೀಸ್ಬಿಟ್ಟಿದ್ದೀನಿ ಚೆನ್ನಾಗಿ, ಅದಕ್ಕೆ ಎರಡು ದಿನ ನೆನೀಲಿ ಅಂತ ನೆನೆಸಿದ್ದೀನಿ ಪಾತ್ರೆನ. ನೋಡಿ ಎಲ್ಲ ಪಾತ್ರೆ ಎಲ್ಲ ತೊಳೆದು ಎಲ್ಲ ಆಗೋಯ್ತು. ಇನ್ನು ದೋಸೆ ಹಾಕಬೇಕು, ಬಿಸಿ ಬಿಸಿ ಹಾಕೋಣ ಅಂದ್ಬಿಟ್ಟು ಈಗಲೇ ಹಾಕಿದ್ರೆ ತಣ್ಣಗಾಗ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ ಚಳಿಗೆ ಅಂದ್ಬಿಟ್ಟು ಬಿಸಿ ಬಿಸಿ ಯಾವಾಗ ಹಾಕೋವಾಗ ತಿಂದರೆ ಸರೋಗುತ್ತೆ ಅಂದ್ಬಿಟ್ಟು ದೋಸೆ ಹಾಕ್ಬೇಕಿನ್ನು. ಇವಾಗ ನಾ ಇವಾಗ ನಾನು ಸ್ನಾನ ಮಾಡಿ ರೆಡಿ ಆಗಬೇಕು.
ನೋಡಿ. ಆಮೇಲೆ ನಂದು ರೆಡಿ ಎಲ್ಲ ಆಯಿತು, ಟೈಮ್ ಬೇರೆ ಆಗಿಬಿತ್ತು. ನನ್ನ ಮಗಳು ಸ್ನಾನ ಪೂಜೆ ಮಾಡ್ತಾಯಿದ್ಲು. ರೆಡಿ ಅವಳು ಪೂಜೆ ಮಾಡೋ ಅಷ್ಟರಲ್ಲಿ ನಾನು ದೋಸೆ ಹಾಕ್ಬಿಡೋಣ ಅವಳು ಬಾಕ್ಸ್ಗೆ ತಿನ್ನೋಕ್ಕೆಲ್ಲ ಅಂತ ಅಂದ್ಬಿಟ್ಟು ದೋಸೆ ಹಾಕ್ತಾಯಿದ್ದೆ. ಒಳ್ಳೆ ಸಖತ್ತಾಗಿ ಬಂದಿತ್ತು ದೋಸೆ, ಗರಿಗರಿಯಾಗಿ ಸಾಫ್ಟಾಗಿ ಒಳ್ಳೆ ಮಸಾಲೆ ದೋಸೆ ಬಂದಂಗೆ ಬಂದಿತ್ತು, ಚೆನ್ನಾಗಿ ಬಂದಿತ್ತು ದೋಸೆ. ನೋಡಿ ನಂದಾಲೆ ಸ್ನಾನ ಎಲ್ಲ ಆಗಿದೆ, ಆಲೆ ಸ್ನಾನ ಎಲ್ಲ ಆಗಿ ರೆಡಿ ಆಗಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ತೆಳ್ಳಗೆ ಎಷ್ಟು ಚೆನ್ನಾಗಿ ಎದ್ದೇಳ್ತಾ ಇದೆ ದೋಸೆ ಅಂದರೆ, ಅಷ್ಟು ಸೂಪರಾಗಿ ಏನೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಸಾಫ್ಟಾಗಿ ಒಳ್ಳೆ ಗರ್ಗರಿಯಾಗಿ ಸಾರಿ ಗರ್ಗರಿಯಾಗಿ ಸೂಪರಾಗಿ ಬಂದಿತ್ತು. ನಾನು ನನ್ನ ಮಗಳು ಶ್ಲೋಕ ಹೇಳ್ತಾ ಇಲ್ಲ, ಜೇನುತುಪ್ಪ ತಂದಿದ್ವಲ್ಲ ಅದನ್ನು ಇಟ್ಕೊಂಡು ಹನ್ನೆರಡು ಸಲ ಹೇಳ್ಬೇಕಲ್ಲ, ಅದನ್ನು ಶ್ಲೋಕ ಹೇಳ್ತಾ ಕೂತಿದ್ಲು. ಆಮೇಲೆ ಅವತ್ತು ಸಂಕಷ್ಟಿ ಬೇರೆ ಇತ್ತು. ಸಂಕಷ್ಟಾರ, ಸಾರಿ ಸಂಕಷ್ಟಿ ಅನ್ಬಾರ್ದು, ಸಂಕಷ್ಟಾರ. ಅದು ಇದೇನೋ ಗರಿಕೆ ತಗೊಂಡೋಗಿ ಇಟ್ಬಿಟ್ಟು ಅವಳು ಈ ಕಡೆ ತಿರುಗಿದ್ಲು, ಗಣೇಶ ದೇವ್ರು ಹಂಗೆ ಎಲ್ಲ ಹೂವನ್ನೂ ಕೊಟ್ಬಿಡ್ತು. ಅದು ನೋಡಂತೂ ಸಖತ್ತು ಖುಷಿ ಆಯಿತು. ಹಿಂಗೆ ಜಸ್ಟ್ ತಿರುಗಿದ್ಲು ಅಷ್ಟೇ, ಅವಳಿಗೆ ಅಮ್ಮ ಬಿದ್ದೋಯ್ತು ಅಂದ್ಲು. ಸರಿ ಹಂಗೆ ಹಾಕಮ್ಮ ಅಂತಂದ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟರು ಗಣೇಶ ಹೂವು ಅಂತಂದರೆ ಅಷ್ಟು ಚೆನ್ನಾಗಿ ಕೊಟ್ಟರು. ಆಮೇಲೆ ಇಪ್ಪತ್ತೊಂದು ಬಸ್ಗೆ ಹೊಡೆದು ಅವಳು. ಈ ದೇವಸ್ಥಾನ ಮಾತ್ರ ಎಷ್ಟು ಪವರ್ಫುಲ್ ಇದೆ ಅಂದರೆ, ಇದು ಹೆಣ್ಣು ದೇವ್ರ ದೇವಸ್ಥಾನ. ಈ ದೇವರಲ್ಲಿ ಎಷ್ಟು ಪವರ್ ಇದೆ ಅಂತಂದರೆ ನಿಜವಾಗ್ಲೂ ಅಷ್ಟೇ ಪವರ್ ಇದೆ. ನಾವೇನೇ ಒಂದು ಅಂದ್ಕೊಂಡು ನಿಂಬೆಹಣ್ಣು ದೀಪ ಹಚ್ಚಿದ್ರೆ ಎರಡು ಮೂರು ವಾರದಲ್ಲೇ ಸಕ್ಸಸ್ ಆಗುತ್ತೆ. ಅಷ್ಟು ಒಳ್ಳೆ ಪವರ್ಫುಲ್ ದೇವರು ಅದು. ಸೌಮ್ಯ ಕಾಳಿಕಾಂಬ ಅಂತ ಅಂದ್ಬಿಟ್ಟು ಆ ದೇವ್ರ ಹೆಸರು. ನೋಡಿ ತರಕಾರಿ ಪಲ್ಯ ಆಯಿತು, ದೋಸೆ ಎಲ್ಲ ಆಯಿತು, ರೆಡಿ ಆಯಿತು. ಆಮೇಲೆ ತಿನ್ನೋಣ ಅಂತ ಅಂದ್ಬಿಟ್ಟು ನನ್ನ ಮಗಳನ್ನ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದೆ ಸ್ಕೂಲ್ಗೆ. ಇನ್ನು ನಾನು ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಡ್ಯೂಟಿಗೆ ಹೋಗ್ಬೇಕಲ್ಲ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಗ್ರೀನಾಗಿ ಒಳ್ಳೆ ಸೊ ಎರಡಕ್ಕೂ ಕಾಂಬಿನೇಷನ್ ಮಾತ್ರ ಅಷ್ಟೇ ಸೂಪರಾಗಿತ್ತು. ಆಮೇಲೆ ನಾನು ಬೇಗ ಬೇಗ ನಾಷ್ಟ ತಿಂದ್ಬಿಟ್ಟು ಕೆಲ್ಸಕ್ಕೆ ಟೈಮ್ ಆಯ್ತು ಅಂದ್ಬಿಟ್ಟು ಡ್ಯೂಟಿಗೆ ಹೊರಟೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಪ್ಲೀಸ್ ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ತುಂಬ thanks.